ಸ್ನೇಹಿತರೆ ನಮಸ್ಕಾರ. ನಮಗೆ ಕಣ್ಣಿನ ದೃಷ್ಟಿ ದೋಷಗಳನ್ನು ದೂರ ಮಾಡಲಿಕ್ಕೆ ಮತ್ತು ದೃಷ್ಟಿಯ ಪವರನ್ನು ಇಂಪ್ರೂವ್ ಮಾಡಲಿಕ್ಕೆ ಯಾವುದೇ ಔಷಧಗಳ ಅವಶ್ಯಕತೆ ಇಲ್ಲದೆ ಯೋಗದಲ್ಲಿ ಒಂದು ತ್ರಾಟಕ ಅನ್ನುವ ಶಬ್ದನ ತಾವೆಲ್ಲ ಕೇಳಿರ್ಬೋದು. ತ್ರಾಟಕದ ಬಗ್ಗೆ ಇವತ್ತು ನೋಡ್ಕೊಳ್ಳುವ. ಇದರಿಂದ ಕೇವಲ ಕಣ್ಣುಗಳ ಶಕ್ತಿ ಮಾತ್ರ ಇಂಪ್ರೂವ್ಮೆಂಟ್ ಆಗುವುದಲ್ಲ, ಅದರ ಜೊತೆಗೆ ಮನಸ್ಸಿಗೆ ಕಾನ್ಸಂಟ್ರೇಷನ್ ಡೆವಲಪ್ ಮಾಡಲಿಕ್ಕೆ, ಮೆಮೊರಿ ಪವರ್ ಎನ್ಹ್ಯಾನ್ಸ್ ಮಾಡಲಿಕ್ಕೆ, ಆ ಕೋಪ ತಾಪಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಬಹಳಷ್ಟು ಉತ್ತಮವಾದಂಥ ಒಂದು ವ್ಯವಸ್ಥೆ ಅದುವೇ ತ್ರಾಟಕ. ನೋಡಿ, ತ್ರಾಟಕ ಹೇಗೆ ಅಂತ ನಾವು ನೋಡೋಣ ಇವಾಗ. ನೋಡಿ, ಈ ತ್ರಾಟಕವನ್ನು ಮಾಡಲಿಕ್ಕೆ ನಮಗೆ ಬಹಳಷ್ಟು ಏನು ಜಾಸ್ತಿ ಪರಿಕರಗಳು ಬೇಕಾಗಿಲ್ಲ. ಮೊದಲಿಗೆ ಒಂದು ಕುಳಿತುಕೊಳ್ಳಿಕ್ಕೆ ಕುರ್ಚಿ ಮತ್ತು ಅದಕ್ಕೆ ಕುಳಿತುಕೊಂಡ ನಮ್ಮ ಕಣ್ಣಿನ ಲೆವೆಲ್ಗೆ ಬೇಕಾಗಿರುವಂಥ ಒಂದು ಟೇಬಲ್ ಅಥವಾ ಒಂದು ಟಿಪಾಯ್ ಮತ್ತು ಒಂದು ಸ್ಟೂಲ್ ಇಡ್ಬೋದು. ಮತ್ತು ಅದರ ಮೇಲೆ ಒಂದು ದೀಪ ಬೇಕು. ಆ ದೀಪ ಅಂತ ಹೇಳಿದ್ರೆ ಲೋಹದ ದೀಪ, ಮೆಟಾಲಿಕ್ ದೀಪ ಅಥವಾ ಕ್ಯಾಂಡಲ್ ಕೂಡ ಉಪಯೋಗ ಮಾಡ್ತಾರೆ. ಆದರೆ ಈ ಲೋಹದ ದೀಪದಲ್ಲಿ ಎಳ್ಳೆಣ್ಣೆಯನ್ನು ಹಾಕಿದರೆ ಭಾಳಷ್ಟು ಉತ್ತಮ. ತುಪ್ಪವನ್ನು ಕೂಡ ಹಾಕ್ತಾರೆ. ಮತ್ತು ಕೆಲವು ಕಡೆಗಳಲ್ಲಿ ಈ ಗಾಳಿಯೆಲ್ಲ ಬರದಾಗೆ ನಾವು ಆ ಒಂದು ಗ್ಲಾಸಿನ ಒಂದು ಕವರನ್ನು ಇಡ್ತೇವೆ. ನಂತರ ಇದಕ್ಕೆ ಎಣ್ಣೆ ಹಾಕಿದ ಮೇಲೆ ಒಂದು ಬೆಂಕಿ ಕಡ್ಡಿಯಿಂದ ದೀಪವನ್ನು ಪ್ರಜ್ವಲನೆ ಮಾಡ್ತೇವೆ. ದೀಪವನ್ನು ಪ್ರಜ್ವಲನೆ ಮಾಡಿದ ಮೇಲೆ ಭಾಳಷ್ಟು ಸುಂದರವಾಗಿ ನಾವು ಇದನ್ನು ಮಾಡಲಿಕ್ಕೆ ಭಾಳಷ್ಟು ಖುಷಿಯಾಗುತ್ತೆ. ಇಲ್ಲಿ ಫ್ಯಾನ್ ಆಗಲಿ ಅಥವಾ ಲೈಟ್ಗಳನ್ನು ಸ್ವಲ್ಪ ಲೈಟ್ಗಳನ್ನು ಟ್ಯೂಬ್ಲೈಟ್ಗಳನ್ನು ಬಂದ್ ಮಾಡಿ ಆ ರೂಮನ್ನು ಕತ್ತಲಾಗಿಸಬೇಕು. ಇಲ್ಲಿ ನಾವೀಗ ವಿಡಿಯೋದಲ್ಲಿ ವಿಚಾರವನ್ನು ಹೇಳಲಿಕ್ಕೋಸ್ಕರ ಸ್ವಲ್ಪ ಲೈಟನ್ನು ಇಟ್ಟಿದ್ದೇವೆ. ಇಲ್ಲದಿದ್ದರೆ ಕತ್ತಲು ರೂಮಿನಲ್ಲಿ ಕುಳಿತುಕೊಂಡು ತ್ರಾಟಕ ಮಾಡಿದರೆ ಭಾಳಷ್ಟು ಉತ್ತಮವಾದಂಥ ಒಂದು ವಿಚಾರ ಇದು. ನೋಡಿ, ಇಲ್ಲಿ ಈ ದೀಪವನ್ನು ನಾವು ಒಂದು ಪ್ರಜ್ವಲನೆ ಬರುತ್ತೆ ದೀಪದಲ್ಲಿ. ಆ ಪ್ರಜ್ವಲನೆಯನ್ನು ಕಣ್ಣಿನ ನೇರ ದೃಷ್ಟಿಯ ಲೆವೆಲಲ್ಲಿ ನಾವು ಅದನ್ನು ನೋಡ್ತಾ ಇರಬೇಕು, ದಿಟ್ಟೈಸಿ ನೋಡ್ತಾ ಇರಬೇಕು. ನೋಡ್ತಾ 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 ಉಸಿರಾಟ ಕೂಡ ಭಾಳಷ್ಟು ಕಂಟ್ರೋಲ್ ಇರಬೇಕು. ಆ ಮನಸ್ಸು ಆ ಕಡೆ ಈ ಕಡೆ ವಿಚಲಿತವಾಗ್ತಾ ಹೋಗುತ್ತೆ. ಅಲ್ಲಿ ನಾವು ವಿಚಲಿತರಾಗಬಾರ್ದು. ಯಾಕಂತ ಹೇಳಿದ್ರೆ ಈ ತ್ರಾಟಕದಿಂದ ಕೇವಲ ಕಣ್ಣಿಗೆ ಮಾತ್ರವಲ್ಲ, ಈ ಮೈಂಡಿನ ಮೇಲೆ, ಮನಸ್ಸಿನ ಮೇಲೆ ಕೂಡ ಇದರಲ್ಲಿ ಭಾಳಷ್ಟು ಪ್ರಭಾವ ಬೀರುತ್ತೆ. ಆದ್ದರಿಂದ ಮನಸ್ಸು ವಿಚಲಿತಗೊಳ್ಳದೆ ಏಕಾಗ್ರತೆಯಿಂದ ನಿರಂತರವಾಗಿ ಈ ನಮ್ಮ ಬೆಳಕಿನ ದೀಪ ಅಥವಾ ಈ ಪ್ರಜ್ವಲಿತ ದೀಪದ ಮೇಲೆ ನಾವು ಕಣ್ಣನ್ನು ಹಾಯಿಸ್ತಾ ಇರಬೇಕು. ಇಲ್ಲಿ ಕೆಲವು ಪದರಗಳನ್ನು ಕೂಡ ನಾವು ನೋಡಲಿಕ್ಕಾಗತ್ತೆ. ಈ ದೀಪದ ಒಳಗೆ ಬೇರೆ ಬೇರೆ ಬಣ್ಣಗಳು, ಭಾಳಷ್ಟು ಸುಂದರವಾದಂಥ ಬಣ್ಣಗಳನ್ನು ನಾವು ಬೇರ್ಪಡಿಸ್ತಾ ಹೋಗಬೇಕು. ಯಾಕಂದರೆ ಕಾನ್ಸಂಟ್ರೇಷನ್, ನಮ್ಮ ಮನಸ್ಸಿನ ಕಾನ್ಸಂಟ್ರೇಷನ್ ಅಲ್ಲೇ ಇರಬೇಕು. ಅದಕ್ಕೋಸ್ಕರ ಬೇರೆ ಕಡೆ ಯಾವ ಶಬ್ದ ಕೇಳಿದರೂ ಕೂಡ ನಾವು ವಿಚಲಿತರಾಗದೆ ತದೇಕ ದೃಷ್ಟಿಯಿಂದ ದಿಟ್ಟೈಸಿ ನೋಡ್ತಾ ಇರಬೇಕು. ಇದನ್ನು ನಾವು ಸಾಮಾನ್ಯವಾಗಿ ಈ ಗ್ಲಾಸ್ನ ಕವರ್ ಏನು ಹಾಕಿದ್ದೇವೆ, ಇದು ಸ್ವಲ್ಪ ಡಿಸ್ಟ್ರಾಕ್ಷನ್ ಆಗದಾಗೆ ಇಟ್ಟಿದ್ದೇವೆ ಅಷ್ಟೇ. ಅದು ಇಲ್ಲದೆ ಅಥವಾ ಕನ್ನಡಕ ಇದ್ದರೆ ಅದನ್ನು ತೆಗಿಬೇಕು, ಅಥವಾ ಗ್ಲಾಸನ್ನು ತೆಗೆದು ಹೀಗೆ ನೋಡಿದರೆ ಕೂಡ ಭಾಳಷ್ಟು ಉತ್ತಮ. ಕೆಲವರಿಗೆ ನೇರವಾಗಿ ನೋಡಲಿಕ್ಕೆ ಸ್ವಲ್ಪ ಕಷ್ಟವಾಗ್ಬೋದು, ಸ್ವಲ್ಪ ದೃಷ್ಟಿ ಕೆಳಗೆ ಮಾಡಿ ಕೂಡ ದೀಪನ ಇಡ್ಬೋದು. ಆದರೆ ನಮ್ಮ ಕಣ್ಣಿನ ನೇರ ಇಟ್ಟರೆ ಕಣ್ಣಲ್ಲಿ ನೀರು ಜಾಸ್ತಿ ಬರುತ್ತೆ. ನೀರು ಜಾಸ್ತಿ ಬಂದಷ್ಟು ಅಂದರೆ ಬಾಷ್ಪ ಅಥವಾ ಅಶ್ರು ಕಣ್ಣನ್ನು ಶುಭ್ರಗೊಳಿಸ್ತಾ ಹೋಗುತ್ತೆ. ಲ್ಯಾಕ್ರಿಮೇಷನ್ ಅಂತ, ಲ್ಯಾಕ್ರಿಮಲ್ ಗ್ಲ್ಯಾಂಡ್ ಅಂತ ಕಣ್ಣಿನ ಬದಿಯಲ್ಲಿ ಎರಡು ಬದಿಗಳಲ್ಲಿ ಒಂದು ಗ್ಲ್ಯಾಂಡ್ ಇರುತ್ತೆ, ಗ್ರಂಥಿ ಇರುತ್ತೆ. ಅದು ನಿರಂತರವಾಗಿ ಯಾವ ರೀತಿ ಮಳೆ ಬಂದಾಗ ಕಾರಿನ ವೈಪರ್ ನಮ್ಮ ಎದುರಿನ ಕನ್ನಡಿನ ಕ್ಲೀನ್ ಮಾಡುತ್ತೋ ಅದೇ ರೀತಿ ಸಂಪೂರ್ಣವಾಗಿ ಕಣ್ಣನ್ನು ಶುದ್ಧಿ ಮಾಡ್ತಾ ಇರುತ್ತೆ. ಅದನ್ನು ಜಾಸ್ತಿ ಸ್ರವಿಕೆ ಮಾಡ್ತಾ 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 ಕಣ್ಣಿನ ನರಗಳಿಗೆ ಶಕ್ತಿ ಬರುತ್ತೆ. ಇದು ತ್ರಾಟಕದಿಂದ ಕಣ್ಣಿಗೆ ಸ್ವಲ್ಪ ಉರಿ ಬಂದಂಗಾಗುತ್ತೆ, ನೋವು ಬಂದಂಗಾಗುತ್ತೆ. ಕಾನ್ಸಂಟ್ರೇಷನ್ ಆಜ್ಞಾ ಚಕ್ರದಲ್ಲಿ ಮತ್ತು ನಮ್ಮ ಈ ಈ ಬೆಂಕಿಯ ಪದರಗಳನ್ನು ನೋಡಿ, ಒಳಗೆ ಮೇಲೆ ಕೆಲವು ಪದರಗಳುಂಟು. ಆ ಪ್ರಜ್ವಲಿತ ದೀಪದ ಪದರಗಳು ನಿಧಾನವಾಗಿ ನಾವು ಅಬ್ಸರ್ವ್ ಮಾಡ್ತಾ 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 ಗೇಜ್ ಫಿಕ್ಸಿಂಗ್ ಅಥವಾ ಕಣ್ಣಿನ ದೃಷ್ಟಿ ಆ ದೀಪಕ್ಕೆ ಫಿಕ್ಸ್ ಆಗಿಬಿಡುತ್ತೆ. ಇದನ್ನು ಎಷ್ಟೊತ್ತು ಹೀಗೆ ನೋಡ್ಬೋದು ಅಂತ ಹೇಳಿದ್ರೆ, ಬಿಗಿನರ್ಸ್ ಹೊಸತ್ತು ಮಾಡುವವರಿಗೆ ಎರಡರಿಂದ ಮೂರು ನಿಮಿಷ, ನಂತರ ಹತ್ತು ನಿಮಿಷಗಳವರೆಗೆ ಇದನ್ನು ನೋಡ್ಬೋದು ನಾವು. ಮೇಲೆ ಕೆಳಗೆ ಹೀಗೆ ಮೂರ್ನಾಲ್ಕು ಪದರಗಳುಂಟು. ಅದನ್ನೆಲ್ಲ ನಾವು ಡಿಫರೆನ್ಷಿಯೇಟ್ ಮಾಡಲಿಕ್ಕೆ, ನೋಡಲಿಕ್ಕೆ ಕಣ್ಣಿಗೆ ನೇರವಾಗಿ ಹೀಗೆ ನೋಡಲಿಕ್ಕೆ ಸಾಧ್ಯವಾಗುತ್ತೆ. ಅದನ್ನು ಒಂದು ಮೈಂಡಿಂದ ಕಾನ್ಸಂಟ್ರೇಷನ್ ಮಾಡಲಿಕ್ಕೆ ಭಾಳಷ್ಟು ಸುಲಭವಾಗುತ್ತೆ, ಕಣ್ಣಿಗೆ ಭಾಳಷ್ಟು ತಂಪಾಗುತ್ತೆ. ಮತ್ತು ನಾವು ಯಾವಾಗಲೂ ಕೂಡ ಇದರಿಂದ ಮೆಮೊರಿ ಕೂಡ ಭಾಳಷ್ಟು ಇಂಪ್ರೂವ್ ಆಗುತ್ತೆ, ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ. ಈ ವಿಚಾರವನ್ನು ಕೇಳಿದ್ದಕ್ಕೆ ಹಲವಾರು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.